ಎರಡು ಕೆರೆಗಳನ್ನು ಇವತ್ತು ವಿಸಿಟ್ ಮಾಡಿದ್ದೀವಿ ನಾವು, ನಮ್ಮ ಬ್ರದರ್ಸ್ ಇಬ್ಬರು ಸೇರಿ ಮತ್ತು ನಮ್ಮೆಲ್ಲ ಎಂಟೈರ್ ಸ್ಟಾಫ್. ಈಗ 2 ದಿವಸದಿಂದನೇ, 2-3 ದಿವಸದಿಂದನೇ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ನಾವು ಬರ್ತೀವಿ, ವಿಸಿಟ್ ಮಾಡ್ತೀವಿ, ಈ ಆಸ್ಪೆಕ್ಟ್ಸನ್ನು ನಾವು ಚೆಕ್ ಮಾಡ್ತೀವಿ. ಅಲ್ಲಿ ಏನು ವರ್ಕ್ ನಡೆದಿದೆ, ಡಿಸಿಲ್ಟಿಂಗ್ ಆಗಿದೆಯಾ, ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದ್ದೀರಾ, ಎನ್ಕ್ರೋಚ್ಮೆಂಟ್ ಎಷ್ಟಾಗಿದೆ, ಯಾರಿಂದಾಗಿದೆ, ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಅಧಿಕಾರಿಗಳು. ಆನಂತರ ಇಲ್ಲಿ ಪ್ಲ್ಯಾಂಟೇಷನ್ ಆಫ್ ಟ್ರೀಸ್ ಮತ್ತು ವಾಕಿಂಗಿಗೆ ಪಾತ್ ಮಾಡಿದ್ದು, ಸೋ ಮೆನಿ ಅದರ್ಸ್ ಆ ಥರ. ಮತ್ತು ಇಲ್ಲಿ ಗಾರ್ಬೇಜ್ ಕಲೆಕ್ಷನ್ ಅದು ಇದು ಎಲ್ಲನೂ ನೋಡ್ತೀವಿ ಅಂತ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಆ ಪ್ರಕಾರ ಇದು ಎರಡನೇ ಲೇಕ್ ನಾವು ನೋಡ್ತಾ ಇರೋದು. ಇದರಲ್ಲಿ ಸಫಿಷಿಯೆಂಟ್ ವಾಟರ್ ಏನೋ ಸ್ಟೋರೇಜ್ ಇದೆ, ಬಟ್ ಇಲ್ಲಿ ಕೆಲಸ ಭಾಳ ಮಂದಗತಿಯಿಂದ ನಡೆದಿದೆ. ಅವ್ರು ಹೇಳೋದು 14 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ ಅಂತ. ಎನ್ಕ್ರೋಚ್ಮೆಂಟ್ ಕೇಳಿಕ್ಕಾಗಿನೂ ಒಂದು ಅಂದಾಜು ಒಂದು 2 ಎಕರೆ ಚಿಲ್ಲರೆ ಗುಂಟೆ ಜಮೀನನ್ನು ಎನ್ಕ್ರೋಚ್ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ಏನಿಲ್ಲ, ಬಟ್ ಲ್ಯಾಂಡ್ ಕಲ್ಟಿವೇಷನ್ಗೆ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅಂತ. ADLRನ ಕೇಳಿದ್ವಿ, ಅವರು 70% of the survey work is over, 30% ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿ 3-4 ವರ್ಷ ಆಯಿತು. ಇಲ್ಲಿವರೆಗೂ ಅವರಿಗೆ ಪ್ರತಿ ಸಾರಿ ಹಿಯರಿಂಗಿಗೂ ಇದನ್ನೇ ನೆವ ಹೇಳ್ತಾ ಇದ್ದಾರೆ ಅವರು, ಸರ್ವೆ ಮಾಡ್ತೀವಿ, ಸರ್ವೆ ಮಾಡ್ತೀವಿ, ಕಂಪ್ಲೀಟ್ ಮಾಡ್ತೀವಿ ಅಂತ. ಅದಕ್ಕಾಗಿಯೇ ಇವತ್ತು we are forced to visit here. So ಅವರಿಗೆ ಫ್ರೈಡೇ ಒಳಗೆ ಸರ್ವೆ ಕಂಪ್ಲೀಟ್ ಮಾಡದೇ ಇದ್ದರೆ we have said that will initiate action against them. Friday ಒಳಗೆ ಸರ್ವೆ ಕಂಪ್ಲೀಟ್ ಆದ ಕೂಡಲೇ ಇವರು BBMP ಅವರಿಗೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀವಿ, ಇಮ್ಮಿಡಿಯೇಟ್ಲಿ ಅದನ್ನು ಫೆನ್ಸಿಂಗ್ ಮಾಡಬೇಕು, ಎನ್ಕ್ರೋಚ್ಡ್ ಏರಿಯಾನ ರಿಮೂವ್ ಮಾಡಿ ಎನ್ಕ್ರೋಚ್ಮೆಂಟ್ ತೆಗೆದು ಹಾಕಿ ಫೆನ್ಸ್ ಮಾಡಬೇಕು ಅಂತ ಹೇಳಿದ್ದೀವಿ. 15 ಡೇಸ್ನಲ್ಲಿ ಅವರು ನಮಗೆ ರಿಪೋರ್ಟ್ ಕೊಡಬೇಕು, ಆ ಫೆನ್ಸಿಂಗ್ ಮಾಡಿದ್ದು ರಿಪೋರ್ಟ್ ಕೊಡಬೇಕು. ಆನಂತರ ಇಲ್ಲಿ ಏನು ಪ್ರಾಜೆಕ್ಟ್ ಕೆಲಸ ಮಾಡ್ತಾ ಇದ್ದಾರಲ್ಲ, ಏನು ಪ್ರಾಜೆಕ್ಟ್ ಇದೆ, ಆ 14 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆದದ್ರಲ್ಲಿ ಎಷ್ಟು ಖರ್ಚು ಮಾಡಿದ್ದೀರಿ, ಎಷ್ಟು ವರ್ಕ್ ಆಗಿದೆ, ವರ್ಕಿಗೆ ಮತ್ತು ಖರ್ಚು ಮಾಡಿದ ಅಮೌಂಟಿಗೆ ತಾಳೆ ಹಾಕಲಿಕ್ಕೆ, ನೋಡಿಸ್ಲಿಕ್ಕೆ ನಾವು ನಮ್ಮ ಟೆಕ್ನಿಕಲ್ ಟೀಮನ್ನು ಎಂಗೇಜ್ ಮಾಡಿ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಒಂದು ಪೈಸಾನೂ ಇದರಲ್ಲಿ ಅಪರಾತಪರ ಆಗಬಾರ್ದು, complete work has to be satisfactorily completed ಅಂತ ಹೇಳಿದ್ದೀವಿ. ಇದನ್ನು ಮಾನಿಟರ್ ಮಾಡ್ತೀವಿ ನಾವು ಪೂರ್ತಿ, ಈ ಬಿಗಿನಿಂಗ್ದ ಮುಂದೆ ಪ್ರೋಗ್ರೆಸ್ ವರ್ಕನ್ನು ಮಾನಿಟರ್ ಮಾಡ್ತೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕರೆಸಿದ್ವಿ, ಅವ್ರಿಗೂ ಹೇಳಿದ್ದೀವಿ, ಈಗ ನೀವು ಅದು ಕಂಪ್ಲೀಟ್ ಆಗೋ ತನಕ ಕಾಯಕ್ಕೆ ಹೋಗಬೇಡಿ, ಬೇಕಾದಷ್ಟು ಜಾಗ ಇದೆ ಪ್ಲ್ಯಾಂಟ್ ಮಾಡಲಿಕ್ಕೆ, ಆ ಎಲ್ಲ ಜಾಗದಲ್ಲಿ ಪ್ಲ್ಯಾಂಟೇಷನ್ ಶುರು ಮಾಡಿರಿ ಅಂತ ಹೇಳಿದ್ದೀವಿ. ಅವರಿಗೂ ಹೇಳಿದ್ವಿ, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಥರ ಕೊಡಿ, ಎಷ್ಟು ಪ್ಲ್ಯಾಂಟ್ ಹಾಕ್ತೀವಿ, ಎಲ್ಲಿ ಹಾಕ್ತೀರಿ, ಮತ್ತು ಅದನ್ನು 3 ವರ್ಷ ಅವ್ರು ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. 3 ವರ್ಷ ಅದು ಮೇಂಟೈನ್ ಆಗಬೇಕು. ಇವರು ಇಲ್ಲಿ ಪ್ಲ್ಯಾಂಟ್ ಹಾಕಿ ಹೋದ ತಕ್ಷಣ ದನ ಕರು ಬಂದು ಅದನ್ನು ತಿಂದು ಹಾಕೋದಲ್ಲ. ಸೊ ಆ ವಿಷಯ ಅವರಿಗೆ ಇದು ಮಾಡಿದ್ದೀವಿ. ಇನ್ನು ಲೇಕ್ ಅಥಾರಿಟಿಯವರಿಗೆ, BBMP ಅವರಿಗೆ, ರೆವಿನ್ಯೂನವರಿಗೆ ಎಲ್ಲ ಮತ್ತು BWSSB. ಅದಕ್ಕಿಂತ ಹೆಚ್ಚಾಗಿ ಏನಾಗಿದೆ ಅಂದರೆ ಇಲ್ಲಿ ಏನಾದರೂ ಸೀವೇಜ್ ವಾಟರ್ ಏನಾದರೂ ಎಂಟ್ರಿ ಆಗ್ತಾಯಿದೆ ಅಂತ ನೋಡಿದ್ದೀವಿ. ಸೀವೇಜ್ ವಾಟರ್ ಎಂಟ್ರಿ ಆಗೋದನ್ನು ನಾವು ಅರೆಸ್ಟ್ ಮಾಡಿದ್ದೀವಿ, ಅದನ್ನು ಪ್ಯೂರಿಫೈ ಮಾಡಿ ಬರುವಂಗೆ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ಅದನ್ನು ವೆರಿಫೈ ಮಾಡೋಕ್ಕೆ ಇಲ್ಲಿ senior environmental officer pollution control ಬೋರ್ಡಿಗೆ direction ಕೊಟ್ಟಿದ್ದೀವಿ. ಅವರು ರಿಪೋರ್ಟ್ ಹಾಕಬೇಕು. ಅದಕ್ಕೆ ಅಲ್ಲಿ ಏನಿದೆ ಅಂದರೆ ಒಂದು ಸಬ್ ಮೇನಿಂದ ಬರೋದು, ಲ್ಯಾಟ್ರಲ್ ಇಂದ ಬರೋದು ಆ ಸೀವೇಜು ಎರಡನ್ನೂ ಸ್ಟಾಪ್ ಮಾಡಿದಾರೋ ಅಥವಾ ಮೇನ್ ಇದರಿಂದ ಬರೋದು ಸ್ಟಾಪ್ ಮಾಡಿ ಲ್ಯಾಟ್ರಲಿಂದ ಬರೋದು ಹಾಗೆ ಬಿಟ್ಟಿದ್ದಾರೋ ಅಂತ ಅನ್ನೋದು ಕನ್ಫ್ಯೂಷನ್ ಇದೆ. We have asked him to ದ್ರೋಣಿಂದ survey ಮಾಡಿ ನಾನು ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾಡಲಿ, ರಿಪೋರ್ಟ್ ಹಾಕಲಿ, ಅದನ್ನು ಎಕ್ಸಾಮಿನ್ ಮಾಡಿ ಆ ನಂತರ ಏನು ಆ್ಯಕ್ಷನ್ ತೊಗೊಳ್ಬೇಕು, ಏನು ಡೈರೆಕ್ಷನ್ಸ್ ಕೊಡಬೇಕು ಕೊಡಿಸ್ತೀವಿ.
ಈ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಕೆರೆಗಳಿಗೆ ಭೇಟಿ ನೀಡ್ತೀರಾ ಸರ್? ಹೇಗೆ ಈ ಅಷ್ಟೇ Mahadevpur?
ಈ ಮುಂದಿನ ದಿನಗಳಲ್ಲಿ ಎಲ್ಲ ಕೆರೆಗಳಿಗೆ ಹೋಗಬೇಕು ಅಂತ ನಮ್ಮದು ವಿಚಾರ ಇದೆ. ಬಟ್ ಏನಿದೆ ಅಂದರೆ ಟೈಮ್ ಕನ್ಸ್ಟ್ರೆಂಟ್ಸ್ ಇದೆ. Will choose ಎಲ್ಲ ಕೆಲವು ಕೆರೆಗಳನ್ನು ಚೂಸ್ ಮಾಡಿ ಡೆಫಿನೆಟ್ಲಿ ಅವುಗಳನ್ನು 2 ವಾರಕ್ಕೊಮ್ಮೆ ಆಗಲಿ ಒಂದೊಂದು ಕೆರೆ, ಎರಡೆರಡು ಮೂರು ಮೂರು ಕೆರೆಗಳನ್ನು ನಾವು ವಿಸಿಟ್ ಮಾಡಿ ಈ ಥರದ್ದು ಎಲ್ಲಿ ಲೋಪ ಆಗ್ತಾಯಿದೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ, ಎಲ್ಲಿ ಸೀವೇಜ್ ವಾಟರ್ ಬರ್ತಾಯಿದೆ. ಈಗ ಅಲ್ಲೊಂದು ಕೆರೆ ನೋಡಿ ಬಂದ್ವಿ. ಅಲ್ಲಿ ನೋಡಿದರೆ ಆ ಕೆರೆಯಲ್ಲಿ ಒಂದು 20% ಸಹಿತ ನೀರಿಲ್ಲ. ಅವ್ರೇನು ಹೇಳ್ತಾರೆ, ಮಳೆ ಕಡಿಮೆ ಆಗಿದೆ ಅದಕ್ಕಾಗಿ ನೀರಿಲ್ಲ ಅಂತ ಹೇಳ್ತಾರೆ. ಸೊ ಮಳೆ ಹೆಚ್ಚಾಗಿ ಎಲ್ಲ ಕಡೆ ಫ್ಲಡ್ಡಿಂಗ್ ಎಲ್ಲ ಆಗಿದೆ ಇಲ್ಲಿ. ಇವರು ಮಳೆ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ನೋಡಿದರೆ ಏನಂದರೆ ಆ ಕೆರೆ ತುಂಬಿತು ಅಂದರೆ ಹೋಗ್ಲಿಕ್ಕೆ ನೀರಿಲ್ಲ. ಯಾಕೆಂದರೆ ಆ ರಾಜಕಾಲುವೆಗೆ ಏನು ಜಾಯ್ನ್ ಆಗುತ್ತಲ್ಲ ಅದು ಕಂಪ್ಲೀಟ್ ಬ್ಲಾಕ್ ಆಗಿ ಹೋಗ್ಬಿಟ್ಟಿದೆ. ಬೇರೆ ಬೇರೆ ಕನ್ಸ್ಟ್ರಕ್ಷನ್ಸ್ ಎಲ್ಲ ಬಂದಿದೆ. ಅದಕ್ಕಾಗಿ ಫ್ಲಡ್ಡಿಂಗ್ ಆಗಬಾರ್ದು ಅಂತ ಅವ್ರು ಕೆರೆನೇ ತುಂಬಿಸ್ತಾ ಇಲ್ಲ. ಸೊ ಇದು ಆಗ್ತಾ ಇರುವಂಥ ಒಂದು ಪ್ರಮಾದ. ಇವುಗಳನ್ನು ನಿಲ್ಲಿಸಬೇಕು. ಆ ಎನ್ಕ್ರೋಚ್ಮೆಂಟ್ ಏನಾಗಿದೆ ರಾಜಕಾಲುವೆ ಮೇಲೆ ಅದನ್ನು ನಾವು ತೆಗಿತೀವಿ. ಅದನ್ನಂದರೆ ಅದನ್ನು ಸರ್ವೆ ಮಾಡಿಸಿ ಯಾರು ಎನ್ಕ್ರೋಚ್ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅವು ಕೋರ್ಟ್ನಲ್ಲೂ ಕೇಸಸ್ ಇರ್ತವೆ, ಅವುಗಳನ್ನು ಎಕ್ಸ್ಪೆಡೈಟ್ ಮಾಡಿಸ್ಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರಿಗಳಿಗೆ ಸೂಚಿಸಿ ಆದಷ್ಟು ಬೇಗ ನೀರು ಸರಾಗವಾಗಿ ಹೋಗೋಕ್ಕೆ ಆಯಿತು ಅಂತಂದರೆ ನೀವು ಕೆರೆಯನ್ನು ತುಂಬಿಸ್ಬೋದು. ಇಲ್ಲದೇ ಇದ್ದರೆ ಕೆರೆ ತುಂಬಿಸ್ತೀರಿ, ನೀರು ಹೋಗಲಿಕ್ಕೆ ದಾರಿ ಇಲ್ಲ ಅಂದರೆ ಫ್ಲಡ್ಡಿಂಗ್ ಆಗಿ ಹೋಗ್ತದೆ, ಜನರಿಗೆ ತೊಂದರೆ ಆಗ್ತದೆ ಸುತ್ತಲಿರೋರಿಗೆ.
ಸರ್, ಇನ್ನೂ ಕೆಲವೊಂದು ಕಡೆ ಸರ್ ಕೆರೆಯಲ್ಲಿ ನೀರಿದ್ದರೂ ಕೂಡ ಪೊಲ್ಯೂಷನ್ ಜಾಸ್ತಿ ಇದೆ ಸರ್, ಕೆರೆಗಳು ಕ್ಲೀನ್ ಮಾಡ್ತಿಲ್ಲ ಸರ್.
ಅದನ್ನೇ ಹೇಳ್ತಾ ಇರೋದು. ಕೆರೆ ಡಿಸಿಲ್ಟಿಂಗ್ ಆಗಬೇಕು, ಸುತ್ತಲೂ ಏನು ಫಿನಿಶಿಂಗ್ ವರ್ಕ್ ಆಗಬೇಕು, ಕಲ್ಲೆಲ್ಲ ಹಾಕಿ ಎಲ್ಲೆಲ್ಲಿ ರಿಟೈನಿಂಗ್ ವಾಲ್ ಥರ ಬರಬೇಕು ಅದೆಲ್ಲ ಬರಬೇಕು, ಒಳಗಡೆ ಸೀವೇಜ್ ಹೋಗಬಾರ್ದು. ಆ ಥರದ್ದೆಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದೆ ಸರ್ಕಾರದವ್ರು ಕೈಗೊಳ್ಬೇಕು. ಅವರು ಕೆರೆ ಪ್ರಾಧಿಕಾರನೇ ಇದೆ, ಅವರು ಅದನ್ನು ಮಾಡಬೇಕು. ಮಾನ್ಯ ನ್ಯಾಯಾಲಯದಲ್ಲಿಯೂ ಕೂಡ ಕೇಸ್ಗಳಿದ್ದಾವೆ, ನಮ್ಮ ಮುಂದೂ ಕೇಸ್ ಇದ್ದಾವೆ. ಈಗ ನಮ್ಮ ಮುಂದೆ ಇರುವಂಥ ಕೇಸ್ಗಳ ವಿಷಯದಲ್ಲಿ ನಾವೀಗ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೀವಿ.